ನಮಸ್ಕಾರ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನಲಲ್ಲಿ D to D ಮುನಿಗೆ ಸ್ವಾಗತ. ಈಗ ಏನಂದರೆ ಅಲ್ಲಿಯೂ ವಿಷಯ ಅ- ಅಲ್ಲಿಯ ವಿಷಯವಾಗಿ ಇತರ ಸಂಗತಿಗಳು ಅಂದರೆ ಇದು ಯಾವ ರೀತಿ ಒಳ್ಳೆಯದನ್ನು ಮಾಡುತ್ತೆ ಅನ್ನುವುದಕ್ಕೆ ಉತ್ತರವಾಗಿ ನಾನು ತಮ್ಮ ಬಳಿ ಇಡುತ್ತಿದ್ದೇನೆ. ಇದರಲ್ಲಿ ತಮಗೆ ಒಳಿತಾದರೆ ಒಳ್ಳೆಯದು. ನೋಡಿ, ಪ್ರತಿಯೊಂದು ಉತ್ತರಗಳು ಇಲ್ಲಿ ಸಿಗುತ್ತದೆ ನಿಮಗೆ. ಅಲ್ಲಿ ಮೈ ಮೇಲೆ ಬಿದ್ದರೆ ಏನು ಎಂಬುದಕ್ಕೆ ನಾನು ಮೊದಲೇ ತಿಳಿಸಿದ್ದೀನಿ. ಇದು ಎರಡನೆಯದಾಗಿ, ಮೂರನೆಯದಾಗಿ ತಿಳಿಸ್ತಾ ಇದ್ದೀನಿ. ಎರಡನೆಯದಾಗಿ ಅಲ್ಲಿ ಎಷ್ಟು ಬಾರಿ ನುಡಿದರೆ ಏನು ಫಲ ಅನ್ನೋದು ನಾನು ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ, ನೀವು ನೋಡಬಹುದು. ಇದು ಬಂದು ಅಲ್ಲಿಯೂ ನಮ್ಮ ಮೇಲೆ ಹತ್ತಿದರೆ ಏನು ಪ್ರಭಾವ ಬೀರುತ್ತದೆ ಎಂದು ತೋರಿಸಿಕೊಡುತ್ತಿದ್ದೇನೆ.